ಆ ಅಚ್ಚಿಗಚ್ಚಿ ಬೆಲ್ಲದಚ್ಚು ಅದರ ಮೇಲೆ ಪಾರಿವಾಣ ಕಚ್ಚಿ ಕಚ್ಚಿ ಬಾಯ ಬಿಡ್ತೈತೋ ನಿಲ್ಲ. ಆ ಟಂಕಣ ಸೀಮಿಗೆ ಹೋಗಿದ್ದ ಮಗಳೇ, ಆ ಟಂಕಣ ಸೀಮಿಗೆ ಹೋಗಿದ್ದ ಮಗಳೇ, ಆ ಟಂಕೆ ಎಗಿಡದಡಿಯ ಮಲಗಿದ್ದ ಮಗಳೇ, ಆ ತಂಟೆ ರದೆವ್ ಬಂದಿಡ್ದೈತೆ ಮಗಳೇ, ಆ ಕಣಿಕೇಳೆ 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 ದುಂಡೆ, ಆ ಕೈ ಹಿಡಿದು ನಾನೊಂದು ಕಣಿಯ ಹೇಳೇನೋ, ಆ ಪಡುವಣ ಸೀಮಿಗೆ ಹೋಗಿದ್ದ ಮಗಳೇ, ಆ ಪಡುವಣ ಸೀಮಿಗೆ ಹೋಗಿದ್ದ ಮಗಳೇ, ಆ ಬಾಧೆಯ ಗಿಡದಡಿಯ ಮಲಗಿದ್ದ ಮಗಳೇ, ಆ ಬೆಂಜಾರ ದೇವ್ ಬಂದಿಡ್ದೈತೆ ಮಗಳೇ, ಆ ಬೇಜಂಡ ದೇವ್ ಬಂದಿಡ್ದೈತೆ ಮಗಳೇ, ಆ ಕಣಿಕೇಳೆ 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 ದುಂಡೆ, ಆ ಕೈ ಹಿಡಿದು ನಾನೊಂದು ಕಣಿಯ ಹೇಳೇನು, ಆ ಕೈ ಹಿಡಿದು ನಾನೊಂದು ಕಣಿಯ ಹೇಳೇನು, ಆ ಆ ನಾಲ್ಕು ಮೂಲಿಗೂ ನಾಲ್ಕು ದುಡ್ಡಾಗಬೇಕು, ಆ ನಾಟ ನಡುವಕ್ಕೊಂದಣವಾಗಬೇಕು, ಅನ್ನೆಲವ ಸಾರಿಸಬೇಕು ರಂಗೋಲೆ ಒಯ್ಬೇಕು, ಅನ್ನೆಲವ ಸಾರಿಸಬೇಕು ರಂಗೋಲೆ ಒಯ್ಬೇಕು, ಅನ್ನಟ್ಟ ನಡುವಕ್ಕೊಂದಣವಾಗಬೇಕು, ಆ ನಾಲ್ಕು ಕಾಲಿಂದೊಂದು ಬ್ಯಾಟಾಗಬೇಕು, ಆ ಇಷ್ಟೊಂದು ಸಾಮಾನು ತಂದೆಯ ಮಗಳೇ, ಆ ಇಷ್ಟೊಂದು ಸಾಮಾನು ತಂದೆಯ ಮಗಳೇ, ಆ ಕಣಿಕೇಳೆ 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 ದುಂಡೆ, ಆ ಕೈ ಹಿಡಿದು ನಾನೊಂದು ಕಣಿಯ ಹೇಳೇನು, ಆ ಯಾರಿಗೆ ಕೊಡಲಮ್ಮ ಶ್ರೀ ಗೌರಿ ನಿನ್ನ, ಆ ಯಾರಿಗೆ ಕೊಡಲಮ್ಮ ಶ್ರೀ ಗೌರಿ ನಿನ್ನ, ಆ ಕಂಚ್ಗಾರ್ಗೆ ಕೊಟ್ಟೆನು ಬಾರೆ ಶ್ರೀ ಗೌರಿ, ಆ ಕಂಚ್ಗಾರ ಸೋಬತ್ತು ನಾ ಮಾಡಲಾರೆ, ಏ ಯಾರಿಗೆ ಕೊಡಲೇ ಶ್ರೀ ಗೌರಿ ನಿನ್ನ, ಆ ಯಾರಿಗೆ ಕೊಡಲಮ್ಮ ಶ್ರೀ ಗೌರಿ ನಿನ್ನ, ರಾಧೆ ರಾಧೆ ರಾಧೆ, ಆ ಯಾರಿಗೆ ಕೊಡಲಮ್ಮ ಶ್ರೀ ಗೌರಿ ನಿನ್ನ, ಅದಯ್ಯ ತಧಿಮಿತ.
ಕಣಿಕೇಳೆ ಕಣಿಕೇಳೆ ಅಂತ ಈಗ ಹೇಳಿದ್ರಲ್ಲ, ಈಗ ಕೋಲಾಟದ ಪದ ಇದು ಯಾವ ಸಂದರ್ಭದಲ್ಲಿ ಇದು ಸನ್ನಿವೇಶ ಉಟ್ಕೊಂಡಿದ್ದು?
ಹಾ, ಕೋಲಾಟದ ಪದ. ಆ ಸನ್ನಿವೇಶ ಅಂತಂದರೆ ಒಂದು ಹೆಣ್ಣು ಮಗಳಿಗೆ ದೆವ್ವ ಹಿಡ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಸನ್ನಿವೇಶ ಅಂತಕ್ಕಂಥದ್ದು ಸೃಷ್ಟಿಯಾಗಿದೆ. ಇದು ನಮ್ಮಲ್ಲಿ ಸಾಂಸ್ಕೃತಿಕ ಏನು ಹಿಂದಿನಿಂದಲೂ ಪುರಾತನ ಕಾಲದಿಂದಲೂ ನಮ್ಮಲ್ಲಿ ಇರ್ತಕ್ಕಂಥ ಏನು ಹಳ್ಳಿಯ ಸೊಗಡು ಏನಿದೆ ಕೋಲಾಟ. ಈ ಕೋಲಾಟದಲ್ಲಿ ನಮ್ಮ ತಂಡದವರು ನಮ್ಮ ಹೋಬಳಿ ಮಟ್ಟದಿರ್ಬೋದು, ತಾಲೂಕಾ ಮಟ್ಟ ಇರ್ಬೋದು, ಜಿಲ್ಲಾ ಮಟ್ಟದಿರ್ಬೋದು, ರಾಜ್ಯ ಮಟ್ಟದವರೆಗೂ ನಮ್ಮ ಕೋಲಾಟದ ತಂಡ ಹೋಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತೀವಿ.
ಅಚ್ಚಿಗಚ್ಚಿ ಬೆಲ್ಲದಚ್ಚು ಅದರ ಮೇಲೆ ಪಾರಿವಾಣ ಕಚ್ಚಿ ಕಚ್ಚಿ ಬಾಯ ಬಿಡ್ತೈತೋ ನಿಲ್ಲಯ್ಯ ರಾಜ. ನಿಲ್ಲೋ ನಿಲ್ಲಯ್ಯ ರಾಜ ನಿಜ ಗುಣನೇನು ಬಲ್ಲೆ ಮಲ್ಲಿಗೆ ಸರಾಗುಲೆಲ್ಲವೋ ನಿಲ್ಲಯ್ಯ ರಾಜ. ಉರ್ದತೆ ಉರ್ದತೆ ಉರ್ದತೆ. ನಿಲ್ಲೋ ನಿಲ್ಲಯ್ಯ ರಾಜ ನಿಜ ಗುಣನೇನು ಬಲ್ಲೆ ಮಲ್ಲಿಗೆ ಸರಾಗುಲೆಲ್ಲವೋ ನಿಲ್ಲಯ್ಯ ರಾಜ. ಕೆಲೋ ನಿಲ್ಲಯ್ಯ ರಾಜ. ನಿಲ್ಲೋ ನಿಲ್ಲಯ್ಯ ರಾಜ ನಿಜ ಗುಣನೇನು ಬಲ್ಲೆ ಮಲ್ಲಿಗೆ ಸರಾಗುಲೆಲ್ಲವೋ ನಿಲ್ಲಯ್ಯ ರಾಜ. ನಿಲ್ಲೋ ನಿಲ್ಲಯ್ಯ ರಾಜ ನಿಜ ಗುಣನೇನು ಬಲ್ಲೆ ಮಲ್ಲಿಗೆ ಸರಾಗುಲೆಲ್ಲವೋ ನಿಲ್ಲಯ್ಯ ರಾಜ. ಉರ್ದತೆ ಉರ್ದತೆ. ಹೆಣ್ಣು ಕೊಟ್ಟ ಮೂರು ದಿನಕ್ಕೆ ತಣ್ಣಗಂಡ ನೆಲಗಾಯಿ ತಣ್ಣಗೊಂದಿಸ್ ಮಲಗಲಿಲ್ಲವೋ ನಿಲ್ಲಯ್ಯ ರಾಜ. ಹೆಣ್ಣು ಕೊಟ್ಟ ನಿಲ್ಲೋ ನಿಲ್ಲಯ್ಯ ರಾಜ ನಿಜ ಗುಣನೇನು ಬಳ್ಳೆ ಮಲ್ಲಿಗೆ ಸರಾಗುಲೆಲ್ಲವೋ ನಿಲ್ಲಯ್ಯ ರಾಜ. ಹೆಣ್ಣು ಕೊಟ್ಟ ಮೂರು ದಿನಕ್ಕೆ ಕಣ್ಣು ಕಣ್ಣುರಪ್ಪ ನಣ್ಣಗಾಗಿ ತಣ್ಣಗೊಂದಿಸ್ ನನ್ ಮಲಗಲಿಲ್ಲವೋ ನಿಲ್ಲಯ್ಯ ರಾಜ. ನಿಲ್ಲೋ ನಿಲ್ಲಯ್ಯ ರಾಜ ನಿಜ ಗುಣನೇನು ಬಲ್ಲೆ ಮಲ್ಲಿಗೆ ಸರಾಗುಲೆಲ್ಲವೋ ನಿಲ್ಲಯ್ಯ ರಾಜ. ಉರ್ದತೆ ಉರ್ದತೆ. ಜಿ ಶಿವರಾಮ್ ಅಂತ, six three six one eight three double four eight nine, Chikkulikunte.